ನಿನ್ನೆ ರಾತ್ರಿ ಯಶ್ ಬರ್ತ್ಡೇ ಇದು ಕಟೌಟ್ ತೊಗೊಂಬಂದು ಕಟೌಟ್ ಹಾಕಕ್ ಕುಂತಿದ್ವಿ ರೀ. ಕಟೌಟ್ ಹಾಕೋ ಹೊತ್ನ್ಯಾಗ ಒಂದು ಇಪ್ಪತ್ತು ಮಂದಿ ಇದ್ವಿ ರೀ. ಕಟೌಟ್ ಹಾಕೋ ಹೊತ್ನ್ಯಾಗ ಲೈನ್ ಮ್ಯಾಗ ಲೈನ್ ಬಡ್ದು ಮೂರು ಮಂದಿ ಸಾವನ್ನಪ್ಪಿದ್ದಾರೆ ನಮ್ಮ ಗೆಳೆಯರು. ಯಶ್ ಬರ್ಬೇಕು, ಅವ್ರು ನಮ್ಮ ಗೆಳೆಯರ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕು.
ಅದು ಹೆಂಗಾತ್ರಿ ಅನ್ನೋದು?
ಕಟೌಟ್ ಕಟ್ಟೋ ಹೊತ್ನ್ಯಾಗ ಸರ ಅದು ಬಂದು ಲೈನ್ ಟಚ್ ಆಗ್ಬಿಟ್ರಿ. ಇದನ್ನ ಎತ್ತೋ ಹೊತ್ನ್ಯಾಗ ಕಟೌಟ್ ಮ್ಯಾಗ ಎತ್ತಕ್ಕೆ ಕುಂತಿದ್ವಿ ರೀ. ಲೈನ್ ಕಟ್ ಲೈನ್ ಹಟದ್ ಬಿಟ್ರಿ. ಹಟದು ಎಲ್ಲರಿಗೆ ಶಾಕ್ ಹೊಡೆದು ಬಿಟ್ರಿ.
ಹಾಂ, ನೀವು ಅದನ್ನ ಮೊದಲಿಗೆ ಅದನ್ನ ಏನು ವೀಕ್ಷಿಸಿದ್ರೆ ಏನು ಅದನ್ನ ಲೈನನ್ನು?
ಶಾಕ್ ಹೊಡಿ ನೋಡಿದಿರಿ ಸರ, ನೋಡಿದ್ರು ಆದ್ರೆ ಅದು ಇದಕ್ಕೆ ಶಾಕೊಂಬಿಡ್ತ್ರಿ ಅದು.
ಮತ್ತೆ ಎಷ್ಟು ಜನ ಇದ್ರಿ ಅಲ್ಲಿ?
ಒಂದು ಹತ್ತು ಹದಿನೈದು ಮಂದಿ ಇದ್ರಿ ಸರ.
ಮತ್ತೆ ಎಲ್ರಿಗೂ ಇದಾಗಿತ್ತು ಏನು?
ಎಲ್ಲರಿಗೂ ಇಲ್ರಿ, ಒಂದು ಹತ್ತು ಮಂದಿಗೆ ಆಗೈತ್ರಿ ಸರ್.
ಭಾಳ ಇದಾಗಿತ್ತು.
ಹಾಂ, ಭಾಳ ಇದಾಗೈತ್ರಿ. ಮೂರು ಮಂದಿ ಯಶ್ ಅವ್ರು ನಮ್ಮ ಊರಿಗೆ ಬರ್ಬೇಕು ರೀ.
ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಯಶ್ ಅವರಿಗೆ?
ನಮ್ಮ ಗೆಳೆಯರ ಸಾವಿಗೆ ಇದನ್ನ ಸಾಂತ್ವನ ಹೇಳ್ಬೇಕು ಅವ್ರ ಮನೆಯನ್ನರಿಗೆ. ಯಶ್ ಬರ್ಬೇಕು ರೀ ನಮ್ಮ ಊರಿಗೆ.
ಹೆಸರು ಹೇಳ್ರಿ.
ಪ್ರಕಾಶ್ ಶಿವಪ್ಪ ಮೇಗೇರಿ.